ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಈ ಕಡೆ ಭಾಗ್ಯ ಎಲ್ಲರೂ ಕೂತ್ಕೊಂಡು ಕಾಯ್ತಾ ಇರ್ತಾರೆ, ಯಾಕೆಂದರೆ ಇನ್ನೊಂದು ಸಂಬಂಧ ಬರುತ್ತೆ ಅಂತೇಳಿ ಅವನು ಬ್ರೋಕರ್ ಹೇಳಿರ್ತಾನೆ. ಸರಿ, ಅಷ್ಟರಲ್ಲಿ ಫೋನ್ ರಿಂಗ್ ಆಗುತ್ತೆ. ಫೋನ್ ತೊಗೊಂಡು ಸುನಂದ, ಹಾಂ ಹೇಳಿ ಸರ್, ಹೇಳಿ, ಯಾವಾಗ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ, ಎಲ್ಲಿಗೆ ಬರಬೇಕು ಅಂತೇಳಿ ಕೇಳ್ತಿರ್ತಾರೆ. ಅಷ್ಟರಲ್ಲಿ ಅವರು ಬ್ರೋಕರು, ಇಲ್ಲ ದಯವಿಟ್ಟು ಕ್ಷಮಿಸಿ, ಇವಾಗ ಹುಡುಗನ ಕಡೆಯವ್ರು ಯಾರೂ ಬರ್ತಾ ಇಲ್ಲ ಅಂತೇಳಿ ಹೇಳ್ತಾರೆ. ಹೌದಾ, ಯಾಕೆ ಸರ್ ಏನಾಯಿತು ಅಂತೇಳಿ ಹೇಳಿದ ತಕ್ಷಣ, ಅಲ್ಲ ನಿಮಗೆ ಗೊತ್ತಲ್ವಾ ಏನಕ್ಕೆ ಅಂತ, ಅವರು ನಿಮ್ಮ ಮೊದಲನೇ ಮಗಳು ಇದ್ದಾರಲ್ಲ ಭಾಗ್ಯ, ಅವ್ರ ಬಗ್ಗೆ ಎಲ್ಲ ಗೊತ್ತಾಗಿದ್ದಕ್ಕೆ ಅವರು ಈ ಥರ ಬರಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಅಂತೇಳಿ ಹೇಳ್ತಾರೆ. ಹೌದಾ ಅಂಥೇಳಿ ಹೇಳಿದ ತಕ್ಷಣ, ನೋಡಿ ನಿಮ್ಮ ಅಳಿಯ ಬಂದು ಅವ್ರ ಮುಂದೆ ಎಲ್ಲನೂ ಎಷ್ಟು ನಿಜ ಸಾಕ್ಷಿ ಸಮೇತ ಅನ್ನೋ ಥರ ನಿಮ್ಮ ಮನೇಲೇ ಬಂದು ಎಲ್ಲನೂ ಹೇಗೆ ಹೇಳಿದ್ರು, ಅಂಥದ್ರಲ್ಲಿ ನಿಮ್ಮಲ್ಲೇ ಹೊಂದಾಣಿಕೆ ಇಲ್ಲ ಅಂತಂದ್ಮೇಲೆ ಹೊರಗಡೆ ಬರೋರು ಹೇಗೆ ತಾನೇ ನಂಬ್ತಾರೆ ಹೇಳಿ. ನೋಡಿ ಈ ಥರ ಎಲ್ಲ ಅವಮಾನ ಆಯಿತು ಅವ್ರಿಗೂ ಸಹ ಬಂದವ್ರಿಗೆ. ಈಗ ಆಲ್ರೆಡಿ ನಾವು ಒಬ್ರನ್ನ ಕರ್ಕೊಬಂದು ಅವ್ರಿಗೆಲ್ಲ ಅವಮಾನ ಮಾಡಿ ಕಳಿಸಿದ್ದಾಯಿತು. ಜೊತೆಗೆ ನಿಮ್ಮ ಮಗಳು ಕೂಡ ಅವಳು ಆ ಒಂದು ಅಕ್ಕಂಗೆ ಬೈದಿದ ತಕ್ಷಣ ಕೋಪ ಮಾಡಿಕೊಂಡು ಅವ್ರಿಗೂ ಎಲ್ಲ ಬೈದ್ಬಿಟ್ಟು ಕಳಿಸ್ಬಿಟ್ಲು. ಅಂಥದ್ರಲ್ಲಿ ಈಗ ಇನ್ನೊಂದು ಸಂಬಂಧ ಕರ್ಕೊಬಂದರೆ ಹೇಗೆ ಹೇಳಿ ಅಂತೇಳಿ ಹೇಳಿದ ತಕ್ಷಣ, ಇಲ್ಲ ಸರ್ ತಪ್ಪಾಯಿತು, ನೀವು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಈ ಸಲ ಕರ್ಕೊಬನ್ನಿ, ನಾವು ಆ ಥರ ಎಲ್ಲ ಏನು ಮಾಡಲ್ಲ, ನನ್ನ ಮಗಳಿಗೆ ನಾನು ಬುದ್ಧಿ ಹೇಳ್ತೀನಿ ಅಂತೇಳಿ ಹೇಳಿದ ತಕ್ಷಣ, ನೋಡಿ ನಿಮ್ಮ ಮಗಳಿಗೆ ಬುದ್ಧಿ ಹೇಳೋದು ಪ್ರಶ್ನೆಗಲ್ಲ, ಯಾಕೆಂದರೆ ನೀವು ಮೊದಲನೇ ಮಗಳಿಗೆ ಈ ಥರ ಗಂಡ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿದ ತಕ್ಷಣ ಮೊದಲನೇ ಅವಳೆ ಆ ಥರ ಇರಬೇಕಾದ್ರೆ ಇನ್ನು ಎರಡನೇ ಅವಳು ಹೇಗೆ ಅಂತೇಳಿ ಅಂದ್ಕೊಂಡು ಅವ್ರು ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ದಯವಿಟ್ಟು ಕ್ಷಮಿಸಿ ಅಂತೇಳಿ ಫೋನ್ ಕಟ್ ಮಾಡಿ ಇಟ್ಬಿಡ್ತಾನೆ. ಆಗ ಅವಳಿಗೆ ತುಂಬಾ ಬೇಜಾರಾಗುತ್ತೆ ಸುನಂದಂಗೆ. ಆಮೇಲೆ ಈ ಕಡೆ ಭಾಗ್ಯಂಗೂ ಶಾಕ್ ಆಗುತ್ತೆ. ಅವಳು ಫೋನ್ ಕಟ್ ಮಾಡಿ ಇಟ್ಟ ತಕ್ಷಣ ಭಾಗ್ಯಂಗೆ ಚೆನ್ನಾಗಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲ ಕಣೆ, ನೋಡ್ದೇನೆ ನೀನು ತಂಗಿ ಜೀವನ ನಿನ್ನ ಕೈಯಲ್ಲಿ ನೀನು ಹೇಗೆ ಹಾಳು ಮಾಡಿದೆ ಅಂತ, ಅವತ್ತಿನ ದೊಡ್ಡದಾಗಿ ನನ್ನ ಹತ್ರ ಕೊಚ್ಕೊಳ್ತಾ ಇದ್ದೆ, ನನಗೆ ಗೊತ್ತು ನನ್ನ ತಂಗಿ ಜೀವನನ ಹೇಗೆ ಸರಿ ಮಾಡಬೇಕು ಅಂತ, ನಾನೇ ಅವಳಿಗೆ ಆ ಒಂದು ಗಂಡನ್ನ ಹುಡುಕಿ ಮದುವೆ ಮಾಡೋ ಜವಾಬ್ದಾರಿ ನಂದು ಅಂತೆಲ್ಲ ಒಪ್ಕೊಂಡಲ್ಲೇ, ಈಗ ನೋಡು ಹೇಗೆ ಮಾಡಿದೀಯಾ ಅಂತ, ಬರೋ ಗಂಡುಗಳೆಲ್ಲ ನಿನ್ನಿಂದಾಗಿ ಬೇಡ ಅಂತ ಹೇಳಿ ತಂಗಿನ ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ, ಇದಕ್ಕೆ ಅಂದ್ರೆ ಏನು ಉತ್ತರ ಕೊಡ್ತೀಯಾ ಹೇಳು ಅಂತೇಳಿ ಅವಳಿಗೆ ಚೆನ್ನಾಗಿ ಬೈತಾ ಇರ್ತಾರೆ. ಆಗ ಭಾಗ್ಯ ಏನೋ ಮಾತಾಡದೆ ನಿಂತ್ಕೊಂಡಿರ್ತಾರೆ. ಆಗ ಸುನಂದ ಕೂಡ, ಅಲ್ಲ ಬೀಗ್ತಿಯಮ್ಮ ಅಂತೇಳಿ ಹೇಳಕ್ಕೆ ಬಂದರೆ, ನೀವು ಸುಮ್ಮನೆ ಇರಿ, ನೀವು ಪದೇ ಪದೇ ಯಾವಾಗಲೂ ನಿಮ್ಮ ಸೊಸೆನ ವಹಿಸ್ಕೊಂಡು ಬರ್ತಾ ಇರ್ತೀರಾ, ಇಲ್ಲಿ ನನಗೆ ಅವಳು ನಿಮ್ಮ ಮಗಳೇ ಅಲ್ವಾ ಅಂತೇಳಿ ಹೇಳಕ್ಕೆ ಬಂದರೆ, ಹೌದು ಮಗಳು ಅಂತ ಗೊತ್ತು, ಈಗ ಒಬ್ಬಳು ಮಗಳು ಜೀವನ ಹಾಳಾಗಿದೆ ಅಂತ ನೋಡಿಕೊಂಡು ಸಹಿಸ್ಕೊಂಡಿದ್ದೀನಿ, ಕಣ್ಮುಂದೆ ಇನ್ನೊಬ್ಳು ಮಗಳು ಜೀವನನ ಹಾಳಾದರೆ ನಾನು ಹೇಗೆ ತಾನೇ ತಡ್ಕೊಂಡಿರಲಿ ಹೇಳಿ ನೀವೇ ಅಂತೇಳಿ ಅವ್ರು ಹೇಳಬೇಕಾದ್ರೆ ಅವರು ಏನು ಮಾತಾಡೋಕ್ಕೆ ಹೋಗಲ್ಲ. ಅಷ್ಟರಲ್ಲಿ ಪೂಜಾ ಬಂದು ಅವ್ರ ಅಕ್ಕನ ಹತ್ರ ಸಾರಿ ಕೇಳ್ತಾ ಇರ್ತಾಳೆ. ನೋಡಕ್ಕ, ನನ್ನಿಂದ ಈ ಥರ ಎಲ್ಲ ಆಗ್ತಾಯಿದೆ, ನನ್ನ ಮದುವೆ ವಿಷಯದಿಂದ ನಿನಗೆ ಈ ಥರ ಎಲ್ಲ ಎಲ್ಲರ ಕೈಲೂ ಬೈಸ್ಕೊಳ್ಳೋ ಥರ ಆಗೋಯ್ತು ಅಂತೇಳಿ ಹೇಳಿದ ತಕ್ಷಣ, ಪರವಾಗಿಲ್ಲ ಪೂಜಾ, ನನಗೆ ಇದೆಲ್ಲ ಅಭ್ಯಾಸ ಆಗಿದೆ, ಆದರೆ ಆ ತಾಂಡವು ಏನೇ ಅಂದರೂ ನನಗೇನು ಬೇಜಾರಾಗ್ತಾ ಇರಲಿಲ್ಲ, ಆದರೆ ಅಮ್ಮ ನನ್ನ ಅರ್ಥ ಮಾಡ್ಕೊಂಡಿಲ್ವಲ್ಲ, ಅವರೆಲ್ಲ ವಿಷಯ ನನ್ನ ಬಗ್ಗೆ ಗೊತ್ತಿದ್ದು ಕೂಡ ನನ್ನ ಬಗ್ಗೆ ಈ ಥರ ತಪ್ಪಾಗಿ ಮಾತಾಡ್ತಾರೆ, ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ನಾನು ನಿನಗೆ ಆ ಒಳ್ಳೆ ಹುಡುಗನ ಹುಡುಕ್ಬಿಟ್ಟು ನಾನು ಮದುವೆ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳಿ ಹೇಳಿದ ತಕ್ಷಣ, ಹೌದಕ್ಕ ನಂಗೆ ಸಂಪೂರ್ಣ ನಿಮಗೆ ವಿಶ್ವಾಸ ಇದೆ, ನಾನು ಅದಕ್ಕೆ ನಿಮಗೆ ತಲೆ ಕೆಡಿಸ್ಕೊಳ್ಳಲ್ಲ ಬಿಡು, ನೀನು ಏನೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ಅಂತೇಳಿ ಈ ಕಡೆ ಸಮಾಧಾನ ಮಾಡ್ತಾಳೆ ಪೂಜಾ. ಈ ಕಡೆ ತಾಂಡವ್ಗೆ ತುಂಬಾ ಖುಷಿಯಾಗುತ್ತೆ. ನೋಡ್ದ ಶ್ರೇಷ್ಠ, ನಾನು ಅವಳಿಗೆ ಹೆಂಗೆ ಮಾಡಿದ್ದೀನಿ ಅಂತ. ಅವಳು ಈ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡು ಮತ್ತೆ ತಲೆ ಎತ್ಕೊಂಡು ಓಡಾಡ್ಬಾರ್ದು ಎಲ್ಲಿ ಅವಳು. ಈಗ ಅವಳು ಪೂಜನ್ ಮದುವೆನ ಹೇಗೆ ಮಾಡ್ತಾಳೆ ನಾನು ನೋಡ್ಕೊಂಡೇ ಬಿಡ್ತೀನಿ. ಅವತ್ತು ನೋಡು, ನಮ್ಗಳಿಗೆಲ್ಲ ನಾವು ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ವಿ ಆ ಕಂಪ್ನಿನಲ್ಲಿ, ಅಂಥದ್ರಲ್ಲಿ ಅವಳು ಅಲ್ಲಿಗೆ ಬಂದು ಆ ನಮ್ಮನ್ನ ಕೆಲಸದಿಂದ ಹೊರಗಡೆ ಹಾಕಿ ಅವಳೇ ಬಂದು ಸೇರಿಕೊಂಡು ಎಷ್ಟು ಮೆರೆದ್ಲು ಅಲ್ವಾ. ಈಗ ನೋಡು ನಾನು ಅವಳಿಗೆ ಹೆಂಗೆ ಕೊಟ್ಟಿದ್ದೀನಿ. ನಮ್ಮದಾದರೆ ಕೆಲಸ ಅಷ್ಟೇ ಶ್ರೇಷ್ಠ, ಈ ಕೆಲಸನ ಬೇರೆ ಕೆಲಸ ಹುಡ್ಕೋಬೋದು, ಆದರೆ ಅವಳದು ಮನೆಯ ಜೀವನ, ಅವಳ ತಂಗಿ ಜೀವನನ ಹಾಳು ಮಾಡಿದ್ರೆ ಅವಳು ಪದೇ ಪದೇ ಅದನ್ನು ನೆನೆಸ್ಕೊಂಡು ಕೊರಗ್ತಾನೆ ಇರಬೇಕು. ಆಗ ಅವರ ಅಮ್ಮ ಎಲ್ಲ ಸೇರಿಕೊಂಡು ಮನೆಯಿಂದ ಹೊರಗಡೆ ಹಾಕ್ತಾರೆ. ಆಗ ಅವಳು ಬೀದಿಗೆ ಬಂದು ಬಿದ್ದೇ ಬೀಳ್ತಾಳೆ ನೋಡು ಶ್ರೇಷ್ಠ ಅಂತೇಳಿ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾನೆ. ಹೌದು ತಾಂಡವ್, ನೀನು ಒಳ್ಳೆ ಕೆಲಸನೇ ಮಾಡಿದ್ಯಾ. ನೀನು ಆವಾಗಲೇ ಹೊರಟಾಗ ನಾನು ಏನು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಇಷ್ಟು ಒಳ್ಳೆ ಕೆಲಸ ಮಾಡ್ಕೊಂಬರ್ತೀಯ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ತಾಂಡವ್. ಈಗ ನಡಿ, ನಾವು ಹೋಗಿದ್ದಕ್ಕೊಂದು ಪಾರ್ಟಿ ಮಾಡೋಣ, ಅವನಿದಾರಲ್ಲ ಶೌರ್ಯ, ಅವನನ್ನು ಕರೆಯೋಣ ಅಂತೇಳಿ ಹೇಳ್ತಾ ಇರ್ತಾಳೆ. ಹೌದು, ನಾವು ಇದೇ ಥರ ಮಾಡಬೇಕು, ಆದರೆ ಇದೊಂದಕ್ಕೆ ಖುಷಿ ಪಡೋದಲ್ಲ ಶ್ರೇಷ್ಠ, ಅವಳಿಗೆ ಪದೇ ಪದೇ ಬರೋ ಎಲ್ಲ ಗಂಡುಗಳಿಗೂ ನಾವು ಇದೇ ಥರ ಹೇಳಿ ಅವಳ ಮದುವೆನ ನಿಲ್ಲಿಸ್ಬೇಕು. ಪೂಜನ್ ಮದುವೆ ನಿಲ್ಲಿಸಿದ್ರೆ ಮಾತ್ರ ಈ ಭಾಗ್ಯಂಗೆ ಬುದ್ಧಿ ಕಲ್ಸೋಕ್ಕಾಗೋದು ಅಂತ ಹೇಳಿದ ತಕ್ಷಣ, ಸರಿ ಈಗ ಹೇಗೆ ಗೊತ್ತಾಗತ್ತೆ ನಮಗೆ ಆ ವಿಷಯ ಎಲ್ಲ ಅಂತ ಹೇಳಿದ ತಕ್ಷಣ, ಇರು ಇರು ತಲೆ ಕೆಡಿಸ್ಕೊ, ಅದಕ್ಕೊಂದು ಉಪಾಯ ಮಾಡ್ಕೊಂಡಿದ್ದೀನಿ. ನನ್ನ ಮುದ್ದಿನ ಮಗಳಿದ್ದಾಳಲ್ಲ ತನ್ವಿ, ಅವಳು ನನ್ನ ಮಾತೆಲ್ಲ ಕೇಳ್ತಾಳೆ, ಅವಳಿಗೆ ಉಪಾಯ ಮಾಡಿಕೊಂಡು ಏನು ನಡೀತಾ ಇದೆ ವಿಷಯ ಅಂತೆಲ್ಲ ಕೇಳಿದ್ರೆ ಅವಳು ಬಾಯಿ ಬಿಟ್ಟೇ ಬಿಡ್ತಾಳೆ. ಆಗ ಅದನ್ನೆಲ್ಲ ತಿಳ್ಕೊಂಡು ಅವಳಿಗೆ ಯಾರ್ಯಾರು ಅವಳಿಗೆ ಹುಡುಗನ ಕಡೆಯವ್ರು ಬರ್ತಾರೋ ಆಗ ಪ್ರತಿ ಸಲ ಹೋಗಿ ಏನಾದರೂ ಉಪಾಯ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡ್ಕೊತ ಬಂದರೆ ಅವಾಗ ನೋಡು ಭಾಗ್ಯ ಹೆಂಗೆ ಬಗ್ತಾಳೆ ಅಂತ. ಅವಳೇ ಬಂದು ನನ್ನ ಹತ್ರ ತಪ್ಪಾಯಿತು ಅಂತೇಳಿ ಕಾಲಿಗೆ ಬಿದ್ಕೊಂಡು ನನ್ನ ತಂಗಿಗೆ ಮದುವೆ ಆಗೋದಕ್ಕೆ ಬಿಡಿ ಅಂತ ಅವಳೇ ಬೇಡ್ಕೋಬೇಕು. ಒಂದು ಗಂಡು ಮನೇಲಿಲ್ಲ ಅಂತಂದರೆ ಯಾವುದೇ ರೀತಿ ಸಂಬಂಧಗಳು ಹೇಗೆ ಯಾವುದು ಶುಭ ಕಾರ್ಯಗಳು ನಡೆಯಲ್ಲ ಅಂತ ಅವಳಿಗೆ ಬುದ್ಧಿ ಕಲಿಸ್ಬೇಕು. ನೋಡ್ತಾ ಇರೋ ನಾನು ಅವಳಿಗೆ ಹೇಗೆ ಮಾಡ್ತೀನಿ ಅಂತೇಳಿ ಹೇಳ್ತಿರ್ತಾನೆ. ಈ ಕಡೆ ಭಾಗ್ಯ ಕೂಡ ಅನ್ಕೊತಾಳೆ, ನೋಡು ಈ ತಾಂಡವಿದ ನನ್ನ ತಂಗಿ ಈ ಥರ ಜೀವನ ಹಾಳಾಯಿತು, ಹೇಗಾದರೂ ಮಾಡಿ ಇವನಿಗೆ ಇದನ್ನೆಲ್ಲ ಸರಿ ಮಾಡಬೇಕು ಅಂತೇಳಿ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, thank you. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.